ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಮಹಾರಾಷ್ಟ್ರದ ವಜ್ರ ಎಂಬ ಬಿರುದು ಹೊಂದಿದವರು? ಗೋಪಾಲ್ ಕೃಷ್ಣ ಗೋಖಲೆ. ಎರಡನೇ ಪ್ರಶ್ನೆ, ಬಾಲ್ ಗಂಗಾಧರ್ ತಿಲಕರು ಹೊಂದಿರುವ ಬಿರುದು ಯಾವುದು? ಉತ್ತರ ಲೋಕಮಾನ್ಯ. ಮೂರನೇ ಪ್ರಶ್ನೆ, ಹೋಮ್ ರೂಲ್ ಲೀಗ್ನ ಅರ್ಥ? ಸ್ವಯಂ ನಿರ್ಣಯ. ನಾಲ್ಕನೇ ಪ್ರಶ್ನೆ, ಇಂಡಿಯನ್ ವಿನ್ಸ್ ಫ್ರೀಡಮ್ ಎಂಬ ಕೃತಿ ರಚಿಸಿದವರು? ಮೌಲಾನಾ ಅಬುಲ್ ಕಲಾಂ ಆಜಾದ್. ಐದನೇ ಪ್ರಶ್ನೆ, ಸರಹದಿ ಗಾಂಧಿ ಎಂದು ಪ್ರಸಿದ್ಧಿ ಪಡೆದವರು ಯಾರು? ಖಾನ್ ಅಬ್ದುಲ್ ಗಫರ್ ಖಾನ್. ಆರನೇ ಪ್ರಶ್ನೆ, ಇಂಡಿಯನ್ ಲೀಜನ್ ಸೈನ್ಯದಳ ಸ್ಥಾಪಿಸಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಏಳನೇ ಪ್ರಶ್ನೆ, ಆಧುನಿಕ ಭಾರತದ ವಾಸ್ತುಶಿಲ್ಪಿ ಎಂದು ಹೆಸರು ಪಡೆದವರು? ಜವಾಹರ್ಲಾಲ್ ನೆಹರು. ಎಂಟನೇ ಪ್ರಶ್ನೆ, ರಾಜ್ಯದ ಪ್ರಥಮ ಮಹಿಳಾ ಗವರ್ನರ್ ಯಾರಾಗಿದ್ದರು? ಸರೋಜಿನಿ ನಾಯ್ಡು. ಒಂಬತ್ತನೇ ಪ್ರಶ್ನೆ, the independent ಎಂಬ ಪತ್ರಿಕೆ ಆರಂಭಿಸಿದವರು ಯಾರು? ಪಂಡಿತ್ ಮೋತಿಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ ಹತ್ತು, ಭಾರತದ ಮೊದಲ ವರ್ತಮಾನ ಪತ್ರಿಕೆ ಯಾವುದು? The Bengal gazette. ಪ್ರಶ್ನೆ ಸಂಖ್ಯೆ ಹನ್ನೊಂದು, ತುಳಸಿರಾಮರು ರಾಧಾಸ್ವಾಮಿ ಸತ್ಸಂಗವನ್ನು ಎಷ್ಟರಲ್ಲಿ ಸ್ಥಾಪಿಸಿದರು? ಹದಿನೆಂಟುನೂರ ಅರವತ್ತೊಂದರಲ್ಲಿ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಪಂಚಾಯತ್ ರಾಜ್ ಯಾವ ತತ್ವದ ಮೇಲೆ ಆಧಾರಿತವಾಗಿದೆ? ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ. ಹದಿಮೂರನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಲವಣ ಸರೋವರ ಯಾವುದು? ಸಂಬಾರ್ ಸರೋವರ. ಹದಿನಾಲ್ಕನೇ ಪ್ರಶ್ನೆ, ಕೌಟಿಲ್ಯನ ಅರ್ಥಶಾಸ್ತ್ರದ ಗ್ರಂಥ ಯಾವ ವಿಷಯಕ್ಕೆ ಸಂಬಂಧಿಸಿದ್ದು? ಆರ್ಥಿಕ ಸಂಬಂಧ. ಹದಿನೈದನೇ ಪ್ರಶ್ನೆ, ಇನ್ಸುಲಿನ್ ಯಾವುದನ್ನು ನಿಯಂತ್ರಿಸುತ್ತದೆ? ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ. ಹದಿನಾರನೇ ಪ್ರಶ್ನೆ, ಗ್ರಾನೈಟ್ ಯಾವ ರೂಪದ ಕಲ್ಲು? ಅಗ್ನಿಶಿಲೆ. ಹದಿನೇಳನೇ ಪ್ರಶ್ನೆ, ಕ್ಷ ಕಿರಣ ಎಂದರೆ ನೈಜವಾಗಿ ವಿದ್ಯುತ್ಕಾಂತೀಯ ಅಲೆಗಳು. ಹದಿನೆಂಟನೇ ಪ್ರಶ್ನೆ, ವಾಕಿಂಗ್ ವಿತ್ ಕಾಮ್ರೇಡ್ ಪುಸ್ತಕದ ಲೇಖಕರು ಯಾರು? ಅರುಂಧತಿ ರಾಯ್. ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕದ ಸೇವಾದಳದ ಸಂಸ್ಥಾಪಕರು ಯಾರು? ನಾರಾಯಣ್ ಸುಬ್ಬರಾವ್ ಹರ್ಡೀಕರ್. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಪ್ರಖ್ಯಾತ ವ್ಯಕ್ತಿಯಾದ ಅಮೀರ್ ಖುಸ್ರೋರವರು? ಉತ್ತರ ಸಿತಾರ್ ವಾದಕರಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.